ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಶಿಕ್ಷಣ ಈಗಿನ ಶಿಕ್ಷಣಕ್ಕೆ ತುಂಬಾ ಅನುಕೂಲವಾಗಿದೆ. ಇದರಲ್ಲಿ ಎಲ್ಲಿ ಏನೇ ನಡೆಯುತ್ತೆ ಎಲ್ಲಾನು ತೋರಿಸಿದ್ದಾರೆ. ತುಂಬಾ ಅದ್ಭುತವಾಗಿ ಬಂದಿದೆ ಮೇಡಮ್. 100 days successful.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಸ್ಕೂಲಲ್ಲಿ ವಿದ್ಯಾರ್ಥಿ ಸಂಸ್ಥೆಯಿಂದ ಏನೇನು ಅನಾಹುತಗಳಾಗ್ತದೆ ಅವನ್ನೆಲ್ಲ ಪ್ರಾಪರ್ ಆಗಿ ಎಲ್ಲ ತೋರಿಸಿದ್ದಾರೆ madam. Okay, thank you.
Story ಚೆನ್ನಾಗಿತ್ತು, ನೋಡ್ಬೋದು. ಮಕ್ಳಿಗೋಸ್ಕರ ಎಲ್ಲ ಮಾಡ್ತಿದ್ದಾರೆ, ಹಂಗಾಗಿ ಚೆನ್ನಾಗಿತ್ತು. ದುರಂತರಗಳು ಏನಾದ್ರು ಆಗ್ತಾ ಇದ್ರೆ ಅದೆಲ್ಲ ಈ ತರ ತಡೆಗಟ್ಟಕ್ಕಾಗಿ ಬರ್ತಾರೆ ಅಂತ ಚೆನ್ನಾಗಿತ್ತು. ಒಟ್ನಲ್ಲಿ ಎಲ್ಲ ಇಷ್ಟ ಆಯ್ತು.
ಹೇಗನ್ಸ್ತು ಮೂವಿ?
ಸೂಪರ್ ಆಗಿದೆ ಮೇಡಮ್, ಸೂಪರ್ ಆಗಿದೆ. ಹಳ್ಳಿ
ಹೇಗನ್ಸ್ತು?
ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟ್ ಇದೆ, ಎಲ್ಲ ಹೊಸ ಹೊಸಬ್ರು ಇದ್ದಾರೆ, ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಈ ತರ ಮೂವೀಸ್ನ ನಾವು ಪ್ರೋತ್ಸಾಹಿಸಬೇಕು. ಕನ್ನಡ ಇಂಡಸ್ಟ್ರಿ ಈ ತರ ಮೂವೀಸ್ ಬರಬೇಕು. ಸೊ ಎಲ್ಲ ಒಳ್ಳೆ ಆಕ್ಟರ್ಸು, ಸಣ್ಣ ಮಕ್ಕಳು ಇದ್ದಾರೆ, ದೊಡ್ಡವರು ಇದ್ದಾರೆ, ಮೇನ್ ಆಕ್ಟರ್ಸು ಇದ್ದಾರೆ, ಅವರೆಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡೋಣ. ಇದೇ ತರ ಮೂವೀಸ್ ತೆಗಿಬೇಕು, ಎಜುಕೇಶನ್ ಬಗ್ಗೆ ಇದೆ. ಸೊ ಈ ತರ ಮೂವೀಸ್ನ ಬೆಳೆಸ್ಬೇಕು. ದೊಡ್ಡ ದೊಡ್ಡ ಫಿಲಮ್ ಅಲ್ಲ, ಈ ತರ ಮೂವೀಸ್ ಬರ್ತವೆ, ಈ ತರ ಮೂವೀಸ್ನ ನೋಡ್ಬೇಕು, ಬೆಳೆಸ್ಬೇಕಂತ ನಾನು ಕೇಳ್ಕೊಂತೀನಿ. ಸೊ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ, ಇಂಥ ಮೂವೀಸ್ ಬಂದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. Thank you.
ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಮೆಸೇಜ್. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತೆಷ್ಟು ಜನ ವಿದ್ಯೆ ಅದೇ ಅಂದ್ರೆ ಹೇಳ್ಕೊಳಲ್ಲ, ನಾನು ಓದಕ್ ಬರಲ್ಲ ಇದು ಅಂತ ಹೇಳಿ. ಅದು ಅವತ್ತಿಗೂ ಇದೆ, ಇವತ್ತಿಗೂ ಇದೆ. ಈ ತರ ಒಂದೆಲ್ಲೋ ಒಂದ್ಸರಿ ಬಂದಾಗ ಒಂದ್ಸರಿ ಎಚ್ಚರ ಪಡಿಸ್ದಂಗೆ ತುಂಬಾ ತಿಳ್ಕೊಳ್ಳುವಂತ ವಿಷಯ ಇದೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಇಂಥವ್ರಿಗೂ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಚೆನ್ನಾಗಿರೋದ್ರಿಂದ ದಯವಿಟ್ಟು ಒಂದ್ಸರಿ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಿಮ್ಮಲ್ಲೇ ಕಲಾವಿದ ಕೇಳ್ಕೊತೀನಿ. ನಾನು ಮಾಡಿದ್ದೀನಿ, ನಾನು ನೋಡಿ ತುಂಬಾ ಎಂಜಾಯ್ ಮಾಡಿದೆ. Thank you, thank you very much ಎಲ್ರಿಗೂ.
ಕಂಟೆಂಟ್ ತುಂಬಾ ಚೆನ್ನಾಗಿದೆ, ಸ್ವಲ್ಪ ಲೆಂತ್
ನೋಡಿದಾರೆ ಅದ್ರ ಬಗ್ಗೆ ಏನು ಎತ್ತ ಅಂತ ಅಭಿಪ್ರಾಯಗಳು ಹೇಳ್ತಾರೆ.
ಪರವಾಗಿಲ್ಲ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ನಾನು ಪ್ರೊಡ್ಯೂಸ್ ನಾನೇನು ಹೇಳಿದ್ರೆ ಒಳ್ಳೆ ಮೆಸೇಜ್ ಇದೆ, ಸೊ ನೋಡ್ಬೋದು ಅದ್ರ ಬಗ್ಗೆ.
ನೋಡ್ಕೊಂಡು ಇದ್ ಮಾಡ್ಬೇಕು. ಬಟ್ ಅದೇ ಕಂಟೆಂಟ್ ಎಲ್ಲ ಚೆನ್ನಾಗಿದೆ, ಲೆಂತ್ ಸ್ವಲ್ಪ ಜಾಸ್ತಿ ಆಯ್ತು, ಕೆಲವು ಕಡೆ ಎಲ್ಲ ಲ್ಯಾಗಿಂಗ್ ಇದೆ. ಆದ್ರಿಂದ ಅದನ್ನ ಸ್ವಲ್ಪ ಟ್ರಿಮ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಬ್ಜೆಕ್ಟು ಅವ್ರ ಐಡಿಯಾ ಏಮ್ ಚೆನ್ನಾಗಿದೆ, ಅದನ್ನ ಇನ್ನೊಂದ್ ಸ್ವಲ್ಪ ಒಳ್ಳೆ ರೀತಿನಲ್ಲಿ ಪ್ರೆಸೆಂಟ್ ಮಾಡ್ಬೋದಾಗಿತ್ತು ಅನ್ಸುತ್ತೆ.
ನೋಡುವಂತ ಸಿನಿಮಾ, ಎಲ್ಲರೂ ಬಂದು ಥಿಯೇಟರ್ ಈ ಸಿನಿಮಾ ನೋಡಿ ಅಂತ ಕೇಳ್ಬೋದು.
ಒಂದು ಒಳ್ಳೆ ಸಿನಿಮಾ, ತುಂಬಾ ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ಮತ್ತೆ ಎಲ್ಲಾ ಆರ್ಟಿಸ್ಟ್ ನೀಟಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಫುಲ್ ನ್ಯಾಚುರಲ್ ಆಗಿ. ಮೆಸೇಜ್ ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ಸಿನಿಮಾ ನೋಡಿ ಥಿಯೇಟರ್ ಅಲ್ಲಿ.
Thank you.
ಚೆನ್ನಾಗಿದೆ ಮೂವಿ.
Sir, ಹೇಗನ್ಸ್ತು ಮೂವಿ?
ಸಿನಿಮಾ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಎಲ್ಲ ಥಿಯೇಟರ್ ಬಂದು ನೋಡಿ.
ಹೇಗನ್ಸ್ತು ಸರ್?
ಸೂಪರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಒಳ್ಳೆ ಕಲಾವಿದರೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಬೆಟರ್ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ.
ಹೇಗನ್ಸ್ತು ಮೂವಿ? ಹೇಗಿತ್ತು?
ನಮಸ್ತೆ. ಇವಾಗಿನ ಜನರೇಷನ್ ಅಲ್ಲಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಈ ತರದ್ದೆಲ್ಲ ನಡೀತಾ ಇದೆ. ಬಟ್ ಅದನ್ನ ಕೆಲವು ಯಾರು ಮುಂದೆ ಬರಲ್ಲ ಗುರುತಿಸೋದಕ್ಕೆ. ಯಾರೋ ಒಬ್ರು ಬಂದು ಗುರುತಿಸಿ ಇದನ್ನೆಲ್ಲ ಎಲ್ಲಾರು ಹುಡ್ಕೋಕ್ಕಾಗಲ್ಲ ಅಂತ ಒಬ್ಬೊಬ್ಬರನ್ನ ಒಬ್ಬೊಬ್ರು ಬಂದು ಹುಡುಕಿ ಈ ತರ ಒಂದು ಸಮಾಜಕ್ಕೆ ಒಬ್ರು ತೋರಿಸ್ಕೊಡ್ಬೇಕು. ಯಾರು ಮುಂದೆ ಬರಲ್ಲ, ನಾವು ಏನ್ ಮಾಡ್ತಾ ಇದೀವಿ ಅಂತ ಯಾರು ಹೇಳಕ್ ಹೋಗಲ್ಲ. ಆದ್ರೆ ಯಾರಾದ್ರೂ ಒಬ್ಬರಲ್ಲಿ 10 ಜನರಲ್ಲಿ ಒಬ್ಬರಾದ್ರೂ ಇದನ್ನು ಗುರುತಿಸಿ ಇವಾಗ ಬೆಳೆಯುವಂತ ಸ್ಕೂಲ್ಗಳಿಗೆ ಇವಾಗ ಮಾಡೋಂಥದ್ದಕ್ಕೆಲ್ಲ ಪ್ರತಿಭೆ ಚೆನ್ನಾಗಿರ್ಬೇಕು. ಯಾವ್ದು ಇವಾಗಿನ ಆರ್ಟಿಸ್ಟ್ಗಳೆಲ್ಲ ಇವಾಗ ಹೊಸದಾಗಿ ಕಲಿತಾ ಇದ್ದಾರೆ, ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಇನ್ನೂ ಅವ್ರನ್ನ ಮುಂದಕ್ಕೆ ಬೆಳೆಸ್ಬೇಕು ಅನ್ನೋದೇ ಖುಷಿ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ, ತಿಳಿಯುವಂತವ್ರಿಗೆ ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಕೋಬೇಕು ಅನ್ನೋದು.
ಬೆಂಗಳೂರಲ್ಲಿ ಸ್ಕೂಲ್ ಹೆಂಗ್ ನಡೀತೆ ಎಲ್ಲ ತುಂಬಾ ಚೆನ್ನಾಗಿ ತೆಗ್ದವ್ರೆ ಮೇಡಮ್. ನೋಡ್ಬೋದು ಎಲ್ಲಾರು, ತುಂಬಾ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಪಿಕ್ಚರ್ ಫನ್.
ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡೋಂಥ.
ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಹೆಣ್ಮಕ್ಳಿಗೂ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಭಾವನಾತ್ಮಕ ಸಿನಿಮಾ ಚೆನ್ನಾಗಿದೆ.
ಸರ್, ಹೇಗನ್ಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಕೂಲ್ ರಾಮಾಯಣ, ರಾಮನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
ಮೇಡಮ್, ಮೂವಿ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ? ಇಷ್ಟ ಆಯ್ತು. ಚೆನ್ನಾಗಿದೆ, ಒಳ್ಳೆ ಟೀಮ್ ಇಟ್ಕೊಂಡಿದ್ದಾರೆ. ಮಕ್ಳ ಎಜುಕೇಶನ್ ಬಗ್ಗೆ ಹೇಗಿದೆ, ಸ್ಕೂಲ್ಸ್ ಎಲ್ಲ ಹೆಂಗೆ ಈಗ ನಡೀತಾ ಇದೆ ಅದನ್ನ ಹೊರಗಡೆ ತಂದಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ, ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಚೆನ್ನಾಗಿ ಆಕ್ಟರ್ಸ್ ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆಗಳಿಗೂ ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಗೌರ್ಮೆಂಟ್ ಸ್ಕೂಲ್ಗಳು ಏನು ಯಾವ ತರ, ಅದ್ರಲ್ಲಿ ಯಾವ ತರ ಒಳ್ಳೇದಿದೆ ಕೆಟ್ಟದಿದೆ ಎಲ್ಲಾನು ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ.
ಕೊಡೋದಕ್ಕೆ ಒಂದು ಮೆಸೇಜ್ ಕೊಟ್ಟಂಗಿತ್ತು. It was nice. ಒಳ್ಳೆ ಮೆಸೇಜ್ ಇರೋ ಮೂವಿ. ಫ್ಯಾಮಿಲಿ ಜೊತೆ ಬಂದು ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು.
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
It was a very good message.
Good message, very good movie. Good movie, must watch.
Good movie.
ಎಲ್ಲ ಮೂವಿ ಚೆನ್ನಾಗಿ ಬಂದಿದೆ. ಪುಟ್ಟ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಚೆನ್ನಾಗಿದೆ ಇದು. ಎಲ್ಲರೂ ಬಂದು ಸಿನಿಮಾ ನೋಡಿ, ಇವರಿಗೆ ಶೇರ್ ಮಾಡಿ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ. ಸೋಷಿಯಲ್ ಮೆಸೇಜ್
ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡೋಂಥ ಸಿನಿಮಾ. ವಿದ್ಯಾರ್ಥಿಗಳು ಮತ್ತೆ ಪೋಷಕರು ಎಲ್ಲ ಪ್ರತಿಯೊಬ್ಬರು ಬಂದು ಥಿಯೇಟರ್ ಬಂದು ಸಿನಿಮಾ ನೋಡೋಂಥದ್ದು ಬಹಳ ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ಮೂವಿ ತುಂಬಾ ಚೆನ್ನಾಗಿದೆ. ನಾವೇ ಟೀಮ್ ಕುತ್ಕೊಂಡು ನೋಡ್ಬೇಕಾದ್ರೆ ಫುಲ್ ನಕ್ಕಿದೀವಿ. ಕಾಮಿಡಿ ಆಗಿರ್ಬೋದು, ಎಲ್ಲ ತುಂಬಾ ಸೂಪರ್ ಆಗಿ ಬಂದಿದೆ. ನೀವೆಲ್ಲರೂ ಕೂಡ ನಿಮ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ ಜೊತೆ ಬಂದು ದಯವಿಟ್ಟು ಒಂದ್ಸರಿ ಬಂದು ಮೂವಿ ನೋಡೋಗಿ, ನಿಮ್ಗೆ ಇಷ್ಟ ಆಗುತ್ತೆ. ಸೊಸೈಟಿಗೆ ಒಂದು ಮೆಸೇಜ್ ನ ಕೊಡ್ತಿದ್ದಾರೆ ಗವರ್ಮೆಂಟ್ ಕಡೆಯಿಂದ ಆಗ್ಲಿ ಏನು, ಮತ್ತೆ ಎಜುಕೇಶನ್ ಸಿಸ್ಟಮ್ ಹೇಗಿದೆ ಅನ್ನೋದಾಗಿರ್ಬೋದು, ಪ್ರತಿಯೊಂದು ರೀತಿನೂ ಕೊಟ್ಟಿದ್ದಾರೆ. ಮತ್ತೆ ಈ ಸ್ಕೂಲ್ ಕಾಲೇಜಸ್ಗಳಲ್ಲಿ ಆಗೋದೆಲ್ಲ ಬರೀ ಅಟ್ರಾಕ್ಷನ್ ಅಷ್ಟೇ ಅನ್ನೋ ಒಂದು ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಕೂಡ ಮಿಸ್ ಮಾಡ್ದಿರಾ ಬಂದು ಒಂದ್ಸರಿ ನಮ್ಮ ಮೂವಿನ ನೋಡ್ಕೊಂಡು ಹೋಗಿ ಅಂತ ಕೇಳ್ತೀನಿ. Thank you so much.
ತುಂಬಾ ಮೆಮೊರೀಸ್ ಇದೆ. ಈಗ ನೋಡ್ತಾ ನೋಡ್ತಾನೆ ಇದು ತುಂಬಾ ಅಳುನು ಇದೆ, ಯಾಕಂದ್ರೆ ನಗುನು ಇದೆ. ಹಾಗೆ ಈಗಿನ ಗೌರ್ಮೆಂಟ್ ಸ್ಕೂಲ್ ಏನ್ ನಡೀತಾ ಇದೆ ಅನ್ನೋದು ನಾವು ಮೂವಿ ತೋರ್ಸಿದೀವಿ. ಎಲ್ರು ಬನ್ನಿ, ಇಡೀ ಕರ್ನಾಟಕದ ಜನತೆ ಬಂದು ನಮ್ಮ ಮೂವಿನ ನೋಡ್ಬೇಕು, ಆಶೀರ್ವಾದ ಮಾಡ್ಬೇಕು. ಇಲ್ಲ ಆಗ್ಲಿಲ್ಲ ಅಂದ್ರೂ ನಿಯರ್ ಬೈ ಮಾಲ್ಸ್ ಇದೆ, ಎಲ್ರೂ ಬನ್ನಿ. ಧನ್ಯವಾದ.
ಮೂವಿ ತುಂಬಾ ಚೆನ್ನಾಗಿದೆ. ಆದ್ರೆ ಕನ್ನಡ ಮೂವಿನ ಇನ್ನೂ ಸಪೋರ್ಟ್ ಮಾಡ್ಬೇಕು. ಈ ಮೂವಿನ ಎಲ್ಲ ಬಂದೆಲ್ಲ ನೋಡಿ ಇನ್ನೂ ಸಪೋರ್ಟ್ ಮಾಡ್ಬೇಕಂತ.
ಎಲ್ಲರೂ ಬಂದು ಥಿಯೇಟರ್ ನೋಡಿ, ತುಂಬಾ ಚೆನ್ನಾಗಿದೆ ಮೂವಿ. ನಾನು ಆಕ್ಟ್ ಮಾಡಿ ಗುಂಡ ಅಂತ, ಚೆನ್ನಾಗಿದೆ. ಎಲ್ಲರೂ ನಕ್ಕಿದ್ದಾರೆ, ಚೆನ್ನಾಗಿ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂತ ಕೇಳ್ಕೊಂತೀನಿ.
ಮೂವಿ ಚೆನ್ನಾಗೈತೆ, ಕಾಮಿಡಿ ಆಗೈತೆ. ಇನ್ನು ಎಜುಕೇಶನ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಚೆನ್ನಾಗೈತೆ, ಸೂಪರ್ ಆಗಿದೆ.
ಮೂವಿ ಚೆನ್ನಾಗಿದೆ. ಇದರಲ್ಲಿ ನಾನು ಪಾತ್ರ ಮಾಡಿದ್ದೀನಿ, ಅಪೂರ್ವ ಅಕ್ಕನ್ ಸಿಸ್ಟರ್ ಕ್ಯಾರೆಕ್ಟರು. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಆಕ್ಚುಲಿ 4 ಇಯರ್ಸ್ ಬ್ಯಾಕ್ ನಾನು ಇನ್ನೂ ಅವಾಗ ಮೂವಿಗೆ ಎಂಟ್ರಿ ಕೊಟ್ಟಿದ್ದೆ. ಸೊ ನಾನು ಸೀರಿಯಲ್ ಅಲ್ಲಿನೂ ಮಾಡ್ತಿದ್ದೀನಿ, ಸಿನಿಮಾನು ಮಾಡಿದ್ದೀನಿ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಚಿಕ್ಕ ಮಕ್ಕಳು ಅವಾಗ ಇನ್ನೂ ಚಿಕ್ಕವ್ರಿದ್ರು, ಇವಾಗ ದೊಡ್ಡವರಾಗ್ಬಿಟ್ರು. 4 ಇಯರ್ಸ್ ಆಯ್ತು ಅದು ರಿಲೀಸ್ ಆಗಿ. ಸೊ ಇವನ್ ಕೌಶಿಕ್ ಇರ್ಬೋದು, ದೀಕ್ಷಿತ್ ಇರ್ಬೋದು, ಆಮೇಲೆ ಸುಪ್ರೀತಾ ಇರ್ಬೋದು, ಎಲ್ರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಧ್ಯದಲ್ಲಿ ತುಂಬಾ ಫನಿ ಫನಿ ಆಗಿ ಇತ್ತು, ಇಷ್ಟ ಆಯ್ತು. ಎಲ್ರು ಮೂವಿ ನೋಡಿ ಕನ್ನಡ ಮೂವಿಗಳನ್ನ ಬೆಳೆಸಿ ಅಂತ ಕೇಳ್ತೀನಿ. Thank you.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ನೋಡ್ಬೇಕು. ತುಂಬಾ ಚೆನ್ನಾಗಿದೆ, ಕಾಮಿಡಿ ಆಗಿದೆ, ಇಷ್ಟ ಆಯ್ತು.
ತುಂಬಾ ಚೆನ್ನಾಗ್ ಮಾಡವ್ರೆ. ಪ್ರೊಡ್ಯೂಸರ್ ಪಾಪ ಹೇಳ್ಬೇಕು ಅಂದ್ರೆ ಅವರು ಎಲ್ಲಾ ಚಿಕ್ಕ ಚಿಕ್ಕ ಹುಡುಗರ್ನ ಹಾಕೊಂಡ್ ಮಾಡಿರೋದ್ರಿಂದ ಕನ್ನಡ ಸಿನಿಮಾ ಇಷ್ಟ್ ಚೆನ್ನಾಗ್ ಮಾಡವ್ರೆ ಅಂದ್ರೆ ಚಿಕ್ಕ ಹುಡುಗರ್ನ ಹಾಕೊಂಡು ತುಂಬಾ ಚೆನ್ನಾಗಿದೆ. ಏನು ಮೋಸ ಇಲ್ಲ. ಹುಡುಗರ್ನ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ಸವ್ರೆ. ಕೌಶಿಕ್ ಚೆನ್ನಾಗ್ ಮಾಡವ್ನೆ, ತಿರ್ಗಾ ಸುಪ್ರೀತಾನು ಚೆನ್ನಾಗ್ ಮಾಡಿದ್ದಾಳೆ. ಹುಡುಗರೆಲ್ಲ ಚೆನ್ನಾಗ್ ಮಾಡವ್ರೆ. All the best.
Movie ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಮೂವಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಸಿನಿಮಾ ಚೆನ್ನಾಗಿದೆ. ನನ್ನ ಫ್ರೆಂಡು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಎಲ್ಲಾ ಕಲಾವಿದರು ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ಈ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಬೇಕು, ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಸ್ಪೆಷಲ್ ಆಗಿ ಅಂತಂದ್ರೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ. ಇದನ್ನ ಎಲ್ಲರೂ ಬಂದು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಒಂದು ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ಜನಗಳಿಗೆ ಏನ್ ಬೇಕೋ ಅದನ್ನ ಕರೆಕ್ಟ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ
ಸರ್. ಎಲ್ಲರೂ.
ಸರ್, ಎಲ್ರು ಒಂದು ಒಳ್ಳೆ ಸಿನಿಮಾ ಬಂದಿದೆ, ಒಂದು ಒಳ್ಳೆ ಕಂಟೆಂಟ್ ಇದೆ. ದಯವಿಟ್ಟು ಎಲ್ರು ಬಂದು ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. ದಯವಿಟ್ಟು ನಮ್ಗೆ ಎಲ್ಲರಿಗೂ, ಎಂಟೈರ್ ಟೀಮ್ಗೆ, ಎಂಟೈರ್ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಷ್ಟೇ. Thank you.
ನಮಸ್ಕಾರ ಸ್ನೇಹಿತರೆ, ಸ್ಕೂಲ್ ರಾಮಾಯಣ ಚಿತ್ರ ತುಂಬಾ ಅದ್ಭುತವಾಗಿದೆ. ಸ್ಕೂಲಲ್ಲಿ ನಡೆಯುವಂತ ಒಂದು ಘಟನೆಗಳು, ಸತ್ಯಗಳು ಮತ್ತೆ ಲವ್ ಸ್ಟೋರಿ ಕೂಡ ಇಟ್ಟಿದ್ದಾರೆ. ಹಾಸ್ಯಮಯ ಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸ್ಕೂಲ್ ರಾಮಾಯಣ ಪಿಕ್ಚರು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲೂ ಒಂದು ನಿಮಿಷನೂ ಬೋರ್ ಆಗ್ಲಿಲ್ಲ ನಿಜವಾಗ್ಲೂ. ಎಲ್ಲರೂ ಕಲಾವಿದರು ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ಎಲ್ಲರಿಗೂ ನಮಸ್ಕಾರ. ಸ್ಕೂಲ್ ರಾಮಾಯಣ ಫಿಲಂ ಚೆನ್ನಾಗಿದೆ. 3 ಅವರ್ಸ್ ನಾವೆಲ್ಲ ನೋಡಿದೀವಿ ಅಂದ್ರೆ ಚೆನ್ನಾಗಿದೆ ಅಂತಾನೆ ಅರ್ಥ. ಎಲ್ಲೂ ನಮ್ಗೇನ್ ಬೋರ್ ಆಗ್ಲಿಲ್ಲ. ಮಕ್ಳೆಲ್ಲ ಚೆನ್ನಾಗಿ ಆಕ್ಟ್ ಮಾಡಿದಾರೆ. ಒಳ್ಳೆ ಮೂವಿ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಫಿಲಂ ನೋಡ್ಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. Thank you very much.
ಎಷ್ಟಾಗಿದೆ, ತುಂಬಾ ಚೆನ್ನಾಗಿದೆ. 70% ಕಾಮಿಡಿನೇ ಇದೆ. ಸಕ್ಕತ್ತೈತೆ, ಬಂದು ನೋಡಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಮ್. ಕಾಮಿಡಿ ಇದೆ. ಈ ಅಲ್ಲೇ ಎಲ್ಲ ಏಜ್ನವರು ನೋಡ್ಬೋದು. ಎಲ್ಲೂ ಬೋರ್ ಹೊಡೆಯಲ್ಲ ಫಿಲಮ್. ಇನ್ಫಾರ್ಮೇಶನ್ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಮೂವಿಯಲ್ಲಿ ಒಂದು 75-80% ತುಂಬಾ ಕಾಮಿಡಿನೇ ಇದೆ. ತುಂಬಾ ಮೀನಿಂಗ್ಫುಲ್ ಆಗಿದೆ ಮೂವಿ, ನೋಡ್ಬೋದು ಎಲ್ಲರೂ.
ಮೂವಿ ಚೆನ್ನಾಗಿದೆ. ಮೂವಿ ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಕರ್ನಾಟಕದ ಜನತೆ ನೋಡಬೇಕು, ಆಶೀರ್ವಾದ ಮಾಡಬೇಕು. ತುಂಬಾ ಕಷ್ಟ ಬಿಟ್ಟು ಸಿನಿಮಾ ಮಾಡಿದೀವಿ. ಎಲ್ಲರಿಗೂ ಖುಷಿ ಪಟ್ಟಿದ್ದಾರೆ. ಸೊ ಈಗ ಮಾಧ್ಯಮ ಎಲ್ರಿಗೂ ಮುಟ್ಸೋ ತರ ಪ್ರಯತ್ನ ನಾವು ಮಾಡ್ತೀವಿ. ಅವ್ರು ಬಂದು ಒಬ್ರಿಂದ ಒಬ್ರಿಗೆ ಹೇಳಿ, 10 ಜನಕ್ಕೆ ತಿಳಿಸಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಯಾರು ಚೆನ್ನಾಗಿಲ್ಲ ಅಂತಾನೆ ಹೇಳ್ತಾರೆ. ಸೊ ಆ ತರ ತಮ್ಮ ಮಾಧ್ಯಮ ಮುಖಾಂತರನೂ ಸಹ ತಮ್ಮ ಆಶೀರ್ವಾದನೂ ಸಪೋರ್ಟ್ ನಮಗೆ ಬೆಂಬಲ ಬೇಕಾಗಿದೆ. ಸೊ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಚೆನ್ನಾಗಿದೆ. ಸರ್ಕಾರಿ ಶಾಲೆ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು. ಹಳ್ಳಿ ಕಥೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ ನಮ್ಗಂತೂ. ಇವಾಗ ಆಡಿಯನ್ಸ್ ನೋಡಿ ಅವ್ರು ಹೇಳ್ಬೇಕು ಅದ್ರ ಬಗ್ಗೆ, ಸಿನಿಮಾ ಹೇಗಿದೆ ಹೇಗಿದೆ ಅಂತ. ಸಿನಿಮಾದ ನಾನು ಒಂದು ಪ್ರಮುಖ ಪಾತ್ರದಲ್ಲಿ ನಾನೇ ಮೇನ್ ವಿಲನ್ ಮಾಡಿದ್ದೀನಿ. ನೀವುಗಳು ಹೇಳ್ಬೋದು, ಇಲ್ಲಾಂದ್ರೆ ನಮ್ಮ ಆಡಿಯನ್ಸ್ಗಳು, ನಮ್ಮ ಅಭಿಮಾನಿಗಳು.
ಫಸ್ಟ್ ಟೈಮ್ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದು.
ನಿಮಗೆ ಹೇಗೆ ಅನಿಸ್ತು?
ಸರ್, ನನ್ಗೆ ತುಂಬಾ ಖುಷಿ ಅನಿಸ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಅನಿಸ್ತು.
ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಇವಾಗ ಆಲ್ರೆಡಿ ನಾನು ಅವ್ರ ಜೊತೆ ಕೂತಾಗ ನೋಡಿದಾಗ ಪ್ರತಿ ಒಂದು ಡೈಲಾಗ್ಗಳಿಗೆ ಚಪ್ಪಾಳೆ, ಮತ್ತೆ ಅವರು ಕೆಲವೊಂದ್ ಕಡೆ ಕಾಮಿಡಿ ಬಂದಾಗ ತುಂಬಾ ನಕ್ಕಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಆ ಒಂದು ಸಾಂಗ್ ಬಂದು ಫೀಲಿಂಗ್ ಸಾಂಗ್ ಇತ್ತು. ಆ ಡೆತ್ ಆದಾಗ ಆ ಸಾಂಗ್ ನಾನು ನೋಡಿದೆ. ಆ ನೋಡಿದಾಗ ನನ್ನ ಕಣ್ಣಲ್ಲೂ ನೀರ್ ಬಂತು. ಅಷ್ಟು ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ. ಇಡೀ ಸಿನಿಮಾ ಎಲ್ಲೂ ಬೋರ್ ಆಗಲ್ಲ. 3 ಅವರ್ ಸಿನಿಮಾ ಇದೆ. ನೀವು ಎಲ್ಲೂ ಲ್ಯಾಗ್ ಅನ್ಸಲ್ಲ, ಎಲ್ಲೂ ಬೋರ್ ಅನ್ಸಲ್ಲ, ಆ ತರ ಚೆನ್ನಾಗಿದೆ. ನಮ್ಮ ಕನ್ನಡ ಸಿನಿಮಾ ಅಭಿಮಾನಿಗಳು ಈ ಸಿನಿಮಾನ ಬಂದು ಈ ಥಿಯೇಟರ್ ಅಲ್ಲಿ ನೋಡ್ಬೇಕು, ಮತ್ತೆ ಕನ್ನಡನ ಬೆಳೆಸ್ಬೇಕು, ಕನ್ನಡ ಚಿತ್ರನ ಬೆಳೆಸ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಂತೀನಿ.
ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಏನ್ ಹೇಳಕ್ ಇಷ್ಟ?
ಸಿನಿಮಾನ ಬಂದು ನೋಡ್ಬೇಕು, ಥಿಯೇಟ್ರಿಗೆ ಬಂದು ನೋಡ್ಬೇಕು ಸಿನಿಮಾನ. ಈ ಸಿನಿಮಾಗಳು ಥಿಯೇಟ್ರಿಗೆ ಬಂದು ನೋಡಿಲ್ಲ ಅಂದ್ರೆ ನೋಡಿ, ಕೆಲವೊಂದು ಸಿನಿಮಾ ಥಿಯೇಟರ್ ಅಲ್ಲಿ ಜನಗಳೇ ಇಲ್ಲ. ಕೆಲವೊಂದ್ ಏನಂದ್ರೆ ಮೊಬೈಲ್ ಅಲ್ಲಿ ಬರುತ್ತೆ, ಅಲ್ಲಿಗೆ ಆಮೇಲೆ ನೋಡೋಣ, ಎಲ್ಲ ಟಿವಿಯಲ್ಲಿ ಬರುತ್ತೆ, ಅವ ನೋಡೋಣ ಅಂತ. ಈ ತರ ಅನ್ಕೊಂಡಾಗ ಆರ್ಟಿಸ್ಟ್ಗಳ ಕತೆ ಏನಾಗ್ಬೇಕು? ಈಗ ಇದಕ್ಕೆ ನನ್ಸ್ಕೊಂಡಿರೋರ್ಗೆ ಏನಾಗ್ಬೇಕು ಅವ್ರಿಗೆ? ಅದಕ್ಕೆ ಎಲ್ಲ ಕನ್ನಡ ಅಭಿಮಾನಿಗಳು ಸಿನಿಮಾನ ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕಂತ ಹೇಳಿ ಕಳಕಳಿಯಿಂದ ಕೇಳ್ಕೊಂತ ಇದೀನಿ. ಮತ್ತೆ ಒಂದ್ ಸೆಕೆಂಡ್, ತುಂಬಾ ಚೆನ್ನಾಗಿದೆ ಸಿನಿಮಾನ. ನೀವು ಮನ್ಸು ಮಾಡಿದ್ರೆ ಎಲ್ಲಿ ಬೇಕಾದ್ರೆ ರೀಚ್ ಮಾಡ್ತಾರ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ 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 ಇಂಪಾರ್ಟೆಂಟು. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ. ಮತ್ತೆ ನಮ್ಮಂತ ಕಲಾಭಿಮಾನಿಗಳೇ, ಬಡ ಕಲಾವಿದರಿಗೆ ನೀವು ನಮ್ಗೆ ಬೆಳೆಸ್ಬೇಕಂತೇಳಿ ಕಳಕಳಿಯಿಂದ ಕೇಳ್ಕೊಂತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕನ್ನಡ ಜನತೆಗೆ, ಕನ್ನಡದ ಅಭಿಮಾನಿಗಳು, ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ. ಸ್ಕೂಲ್ ರಾಮಾಯಣ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ 2.75 ಅವರ್ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ಎಲ್ರಿಗೂ ಬೇಜಾರು ಅನ್ಸ್ಬೋದು, 2.75 ಅವರ್ ಹೆಂಗಪ್ಪ ನೋಡೋದು ಅಂತ ಅಂದ್ಬಿಟ್ಟು. ಸೊ ಒಳ್ಳೆ ಮೆಸೇಜ್ ಇದೆ. ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಯಾವ ತರ ಬೆಳಿಬೋದು, ಯಾವ ತರ ಇರ್ಬೋದು, ಅದರಲ್ಲಿ ಯಾವ ತರ ಇದೆ ಅನ್ನೋ ಒಂದು ಕಂಟೆಂಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕನ್ನಡದ ಅಭಿಮಾನಿಗಳು ಅಂತ ನಾನು ಕೇಳ್ಕೊಳೋದಿಷ್ಟೇ, ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ಹೊಸ ಪ್ರತಿಭೆಗಳನ್ನ ಗುರುತಿಸಿ, ಹೊಸಬ್ರಿಗೆ ಅವಕಾಶಗಳು ಮಾಡ್ಕೊಡಿ, ಹೊಸ ಜನತೆಗೆ ಒಂದು ಬೆಳವಣಿಗೆ ಕೊಡ್ರಿ ಅಂತ ಹೇಳ್ಬಿಟ್ಟು ನಾನು ಕನ್ನಡ ಜನತೆ ಬೇಡ್ಕೊತೀನಿ. ಫಸ್ಟ್ ಆಫ್ ಆಲ್ ಒಬ್ಬ ಪ್ರೊಡ್ಯೂಸರ್ನ ಉಳಿಸ್ಕೊಂಡ್ರೆ ಸೊ 10 ಕಲಾ ಆರ್ಟಿಸ್ಟ್ಗಳಿಗೆ ಅವ್ರ ಜೀವನ ಮಾಡಕ್ ಅವಕಾಶ ಸಿಕ್ಕಂಗಾಗುತ್ತೆ. ಎಲ್ಲಾ ಪ್ರೊಡ್ಯೂಸರ್ಗೂ ಎಲ್ಲಾ ಡೈರೆಕ್ಟರ್ಗಳು ಸ್ವಲ್ಪ ಸಪೋರ್ಟ್ ಮಾಡಿ, ಹೊಸ ಕಲಾವಿದರಿಗೆ, ಹೊಸ ಪ್ರೊಡ್ಯೂಸರ್ಗೆ, ಹೊಸ ಡೈರೆಕ್ಟರ್ಗಳಿಗೆ ಒಂದು ಸಪೋರ್ಟ್ ಮಾಡಿ. ಸೊ ಒಬ್ಬ ಪ್ರೊಡ್ಯೂಸರ್ ಬಂದ್ರೆ 10 ಜನ ಕಲಾ ಕುಟುಂಬಕ್ಕೆ ಉಳ್ಕೊಳ್ಳುತ್ತಾರೆ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಹಾಯ್ ಹಲೋ, ಸ್ಕೂಲ್ ರಾಮಾಯಣ ಚಿತ್ರ. ಈ ಚಿತ್ರದಲ್ಲಿ ನಾನು ಸಹ ನಿರ್ದೇಶಕನಾಗಿ ಮತ್ತೆ ಒಂದು ಸಣ್ಣ ಪಾತ್ರದಲ್ಲಿ ನಿರ್ವಹಿಸಿದ್ದೇನೆ. ಇದು ಮಕ್ಕಳ ಚಿತ್ರ, ಮತ್ತೆ ಹೊಸಬರ ಚಿತ್ರ. ಏನು ಇದ್ರಲ್ಲಿ ಇದನ್ನ ಏನಕ್ಕೆ ನೋಡ್ಬೇಕು ಅಂದ್ರೆ, ಒಂದು ಸಣ್ಣ ಮಕ್ಳುಗಳಿಗೆ ಕರ್ಕೊಂಬಂದು ಆರಾಮಾಗಿ ಒಂದ್ 2 ಅವರು ಏನು ಒಂದ್ ಸ್ವಲ್ಪ ತುಂಬಾ ಚೆನ್ನಾಗಿದೆ ಮೂವಿ, ಆರಾಮಾಗಿ ನೋಡ್ಲಿ ಸಣ್ಣ ಮಕ್ಳಿಗೋಸ್ಕರ. ಮತ್ತೆ ಸ್ಕೂಲ್ ಬಗ್ಗೆ ಇದೆ, ಕೆಲವೊಂದೊಂದು ವಿಚಾರಗಳು ಬೇಕಾಗಿರುವಂತದ್ದಿದೆ. ಬನ್ನಿ, ನಮ್ಮನ್ನು ಹಾರೈಸಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you.
Thank you sir.
ನಾವು ಈ ಸಿನಿಮಾದಲ್ಲಿ ನಟನೆ ಕೂಡ ಮಾಡಿದೀವಿ. ಈ ಸಿನಿಮಾ ಪ್ರೊಡ್ಯೂಸರ್ ಕೂಡ. ಈ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು ಅನ್ನೋದು ನನ್ನ ಆಸೆ. ಯಾಕೆ ಅಂದ್ರೆ ನಾವು ಹೇಗಿದೆ ಅಂತ ನೋಡಿ ಹೇಳೋದಕ್ಕಿಂತಲೂ ಪ್ರೇಕ್ಷಕರಾಗಿ ನೀವೆಲ್ಲ ನೋಡ್ಬೇಕು. ಸಿನಿಮಾನ ಒಂದ್ಸರಿ ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಲ್ಲ ಪಬ್ಲಿಕ್ ಮಾಡಿ ನೀವೇನೆ. ಯಾಕೆ ಅಂತಂದ್ರೆ ಇವಾಗ ನಾವು ಚೆನ್ನಾಗಿದೆ ಅಂತ ನಾವು ಎಷ್ಟೇ ಹೇಳ್ಬೋದು, ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಸಿನಿಮಾ ಏನು ಎತ್ತ ಅಂತ. ಸಮಾಜಕ್ಕೆ ಒಳ್ಳೆ ನ್ಯೂಸ್ ಇದೆ, ಎಲ್ಲರೂ ನೋಡೋ ಅಂತ ಸಿನಿಮಾ. ಎಂತ ಮಕ್ಕಳನ್ನ ಕರ್ಕೊಂಡ್ಬಂದ್ರು ಚೆನ್ನಾಗಿ ಇಷ್ಟ ಪಡೋ ಅಂತ ಸಿನಿಮಾನೇ. ನೋಡಿ ಎಂಜಾಯ್ ಮಾಡಿ. Thank you.